ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ವಾಸ್ತು ಪುರುಷಾಯ ವಿದ್ಮಹೇ ಕ್ಷೇಮಂಕರಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್. ಜಗದೀಶ್ ನಮಸ್ಕಾರ.
ನಮಸ್ತೆ ಗುರು.
ಓಕೆ, ಹೇಳಿ ಜಗದೀಶ್.
ಉತ್ತರ ದಿಕ್ಕಿನಲ್ಲಿ ತುಂಬಾ ಶೌಚಾಲಯಗಳನ್ನು ಮಾಡಿಕೊಂಡು ಅದು ತುಂಬಾ ಪ್ರಾಬ್ಲಮ್ಸ್ ಆಗ್ಬಿಟ್ಟಿದೆ ಗುರುಗಳ, ಅದ್ರ ಬಗ್ಗೆ ಏನಾದರೂ ತಿಳಿಸ್ಕೊಡು.
ಹ್ಮ್ ಈ ವಾಸ್ತುವಿನ ಬಗ್ಗೆ ಬಂದಾಗ ಉತ್ತರ ದಿಕ್ಕು is A powerful, ತುಂಬಾ ಪವರ್ಫುಲ್ ದಿಕ್ಕದು.
ಹೌದು.
ಆ ದಿಕ್ಕಿಗೆ ಅಧಿಪತಿ ಬಂದು ಬುಧ, ಕರೆಕ್ಟಾ?
ಹ್ಮ್. ಹೌದು. ಸರಿ.
Budha is indicate neuro problems. ಮತ್ತೆ ಅವ್ರ ಮನೇಲಿ ಓದುವಂತ ಮಕ್ಕಳಿಗೆ ಬುಧ is A ಬುದ್ಧಿಕಾರಕ ಗ್ರಹ.
ಹೌದು.
ಎಜುಕೇಶನ್ ಡಿಸ್ಟರ್ಬೆನ್ಸ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೆ ನಮ್ಮಲ್ಲಿ ಒಂದು ಅದ್ಭುತವಾದಂತಹ ಶ್ಲೋಕವನ್ನ ತಿಳಿಸ್ಕೊಡ್ತಾರೆ. ಉತ್ತರ ದಿಗ್ಭಾಗೆ ಶೌಚಂ ಸ್ಥಾಪ್ಯಂನ ಕದಾಚನ ಧನನಾಶಂ ಸದಾ ರೋಗಂ ಕುಬೇರ ಕ್ರೋಧ ಸಂಭವಂ. ಒನ್ಸ್ ಏನಾದ್ರೂ ರೋಗ ಬಂತು, ಈ ಎಕ್ಸಾಂಪಲ್ ಶುಗರ್ ವೇರಿಯೇಷನ್ ಇರ್ಬೋದು, ನ್ಯೂರೋ ಪ್ರಾಬ್ಲಮ್ ಇರ್ಬೋದು, ಸ್ಕಿನ್ ಅಲರ್ಜಿ ಇರ್ಬೋದು, ಬಿ ಪಿ ವೇರಿಯೇಷನ್ ಇರ್ಬೋದು, ಇವೆಲ್ಲ ಪರ್ಮನೆಂಟ್ ರೋಗಗಳು.
ಹೌದು.
ಒಂದ್ಸರಿ ಬಂತು ಅಂದ್ರೆ ಬೇಗ ಕ್ಲಿಯರ್ ಆಗಲ್ಲ.
ಹೌದು.
ಯಾವಾಗ್ಲೂ ಕೂಡ ಎಕ್ಸಾಕ್ಟ್ ನಾರ್ತ್ ಅಲ್ಲಿ ನೀವು ಶೌಚಾಲಯವನ್ನ ಮಾಡಬೇಡಿ. ಶೌಚಾಲಯ ಇರುವಂತ ಜಾಗಗಳಲ್ಲಿ ಅಪಾರ್ಟ್ಮೆಂಟ್ಗಳಿಗೆ ನೀವು ಹೋಗ್ಬೇಡಿ. ಮನೆ ಯಾವಾಗ್ಲೂ ಕೂಡ ಯಂತ್ರದ ತರ ಕೆಲಸ ಮಾಡ್ತಾ ಇರ್ತದೆ. ಅದಕ್ಕೆ ನೀವು ಮನೆಯನ್ನ ಸರಿಯಾಗಿ ಇಟ್ಕೊಳ್ಳಿ. ಇಲ್ಲ ನಾರ್ತ್ ಅಲ್ಲಿ ಯಾವುದೇ ಕಾರಣಕ್ಕೂ ಟಾಯ್ಲೆಟ್ಗಳನ್ನ ಇಟ್ಕೊಳ್ಳುವಂಥದ್ದು ಖಂಡಿತವಾಗಿಯೂ ಬೇಡ.